ನಮಸ್ಕಾರ ಎಲ್ರಿಗೂ, ಪ್ರಿಯಾ ಮಿಥುನ್ ವ್ಲಾಗ್ಸ್ಗೆ ಸ್ವಾಗತ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಈ ವಿಡಿಯೋನ ನಾನು ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಶ್ರೀ ಕೊಪ್ಪಳ ಗವಿಸಿದ್ದೇಶ್ವರ ಜಾತ್ರೆಗೆ ತಮ್ಮೆಲ್ಲರಿಗೂ ಆದರದ ಸ್ವಾಗತವನ್ನು ಕೋರುತ್ತಾ, ಶ್ರೀ ಗವಿಸಿದ್ದೇಶ್ವರ ಜಾತ್ರಾ ಮಹೋತ್ಸವಕ್ಕೆ ಗವಿಮಠ ಯಾವ ರೀತಿ ಅಲಂಕಾರ ಆಗಿದೆ, ಅದೇ ರೀತಿ ಕೊಪ್ಪಳ ಜಾತ್ರೆಯ ಒಂದು ಮೆರುಗನ್ನು ಹೆಚ್ಚಿಸೋದಕ್ಕೆ ಯಾವ ರೀತಿ ಇದು ಒಂದು ಮೈದುಂಬಿ ತನ್ನ ಒಂದು ಏನಪ್ಪ ಅಂತ ಹೇಳಿದ್ರೆ ಅಲಂಕಾರದ ಮೂಲಕ ಜನರ ಮನಸ್ಸನ್ನು ಒಂದು ಸೆಳೆಯುವಂತಹ ಆಕರ್ಷಣೀಯ ಒಂದು ಸ್ಥಳವಾಗಿ ಮಾರ್ಪಟ್ಟಿದೆ ಅನ್ನೋದನ್ನು ನೀವು ಈ ವಿಡಿಯೋದಲ್ಲಿ ಪರಿಪೂರ್ಣವಾಗಿ ನೋಡ್ಬೋದಾಗಿದೆ. ಹಾಗೆ ಕೊಪ್ಪಳದ ಒಂದು ಮೆರುಗನ್ನು ಹೆಚ್ಚಿಸೋದೇ ಈ ಗವಿಸಿದ್ದೇಶ್ವರ ಮಠ ಅಂತಲೇ ಹೇಳ್ಬೋದು. ಸೊ ಈ ಒಂದು ಜಾಗದ ಪ್ರತಿ ಕಣ ಕಣದಲ್ಲೂ ಕೂಡ ಆ ಒಂದು ಕೊಪ್ಪಳದ ಇತಿಹಾಸವನ್ನು ಸಾರಿ ಸಾರಿ ಹೇಳುವಂಥ ಕೆಲಸ ಈ ಕೊಪ್ಪಳದ ಗವಿಸಿದ್ದೇಶ್ವರ ಮಠ ಮಾಡುತ್ತೆ ಅಂತ ಹೇಳ್ಬೋದು. ಸೊ ಈ ಒಂದು ಜಾತ್ರೆಯ ಮಹೋತ್ಸವವನ್ನು ದಕ್ಷಿಣದ ಕುಂಭಮೇಳ ಅಂತಲೇ ಒಂದು ಪ್ರಸಿದ್ಧಿ ಆಗಿರೋದು ಕೂಡ ತಮ್ಮೆಲ್ಲರಿಗೂ ಗೊತ್ತಿದ್ದೇ ಇರತ್ತೆ. ಸೊ ಜಾತ್ರಾ ಮಹೋತ್ಸವಕ್ಕೆ ಮೆರುಗು ನೀಡುವಂತಹ ಒಂದು ಲೈಟಿಂಗ್ಸ್ಗಳ ಒಂದು ಡೆಕೋರೇಷನ್ಸ್ಗಳನ್ನ ನೀವು ನೋಡ್ಬೋದು. ಚಿಕ್ಕ ಪುಟ್ಟ ಒಂದು ಮರಗಳಿಗೂ ಕೂಡ ಅತ್ಯಂತ ಆಕರ್ಷಣೀಯ ಒಂದು ಲೈಟಿಂಗ್ಸ್ಗಳನ್ನು ಇಲ್ಲಿ ಅರೇಂಜ್ ಮಾಡಿದ್ದಾರೆ. ಸೊ ಚಿಕ್ಕ ಪುಟ್ಟ ಮಕ್ಕಳಿಗಂತೂ ತುಂಬಾ ಇದು ಲೈಕ್ ಆಗುತ್ತೆ. ಹಾಗೆ ಇಲ್ಲಿ ನೋಡ್ತಿರಬಹುದು ನೀವು, ಇಲ್ಲಿ ಸಭಾ ಮಂಟಪ ಅಂತ ಹೇಳಿದ್ರೆ ಅಜ್ಜ ಅವ್ರದ್ದು ಒಂದು ಮುಂಚೆನೂ ಇಲ್ಲಿ ಕಟ್ಟೆ ಇತ್ತು, ಬೇವಿಂದು ಮತ್ತು ಆಲದ ಮರ ಇತ್ತು ಇಲ್ಲಿ. ಸೊ ಅದನ್ನ ಇವಾಗ ಪಕ್ಕದಲ್ಲಿ ಇರಿಸಿ ಅಲ್ಲಿನೇ ಒಂದು ಸಭಾ ಮಂಟಪದ ತರ ಒಂದು ರೆಡಿ ಮಾಡಿದ್ದಾರೆ. ಅಲ್ಲಿ ಅಜ್ಜ ಅವರ ಆಶೀರ್ವಾದವನ್ನು ನಾವು ಪಡಿಬೋದಾಗಿರುತ್ತೆ. ಸೊ ಹಾಗೆ ಈಗ ಫ್ರಂಟ್ ಲುಕ್ ನೋಡ್ತಾ ಇದ್ದೀರಾ ನೀವು, ತುಂಬ ಆಕರ್ಷಣೀಯವಾಗಿ ನಮಗೆ ಕಾಣಿಸ್ತಾ ಇದೆ. ಸೊ ಇದು ಕೂಡ ಆದ ನಂತರ ನೀವು ಇಲ್ಲಿ ಅನ್ನಪೂರ್ಣೇಶ್ವರಿಯ ಟೆಂಪಲ್ಗೆ ಹೋಗುವಂತಹ ಒಂದು ಹಾದಿಯಲ್ಲೂ ಕೂಡ ತುಂಬಾನೇ ಒಂದು ಒಳ್ಳೆಯ ರೀತಿಯಲ್ಲಿ ಡೆಕೋರೇಷನ್ ಅನ್ನ ಮಾಡಿದ್ದಾರೆ, ಲೈಟಿಂಗ್ಸ್ಗಳನ್ನು ಹಾಕಿದ್ದಾರೆ. ಸೊ ಇದೆಲ್ಲಾನು ಡೆಮೋಗಳು ಆದ ನಂತರ ಫೈನಲ್ ಲುಕ್ ಇದು ಅಂತ ಹೇಳ್ಬೋದು. ಸೊ ಇದಕ್ಕೆ ನಮಗೆಲ್ಲರಿಗೂ ಒಂದು ವರ್ಷ ಕಾಲ ಅಂತ ತಗೊಂಡ್ರೆ ಜಾತ್ರೆಗೆ ನಮ್ಮ ಶ್ರೀ ಅಭಿನವ ಶ್ರೀ ಮ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳಿಗೆ ಬರೀ ಆರು ತಿಂಗಳು ಆರು ತಿಂಗಳು ಮಾತ್ರ ಜಾತ್ರೆ ಮುಗಿಯುತ್ತೆ ಅಂದ್ಕೊಳ್ತಾರೆ. ಸೊ ಆರು ತಿಂಗಳು ಮತ್ತೆ ಜಾತ್ರೆಯ ಮಹೋತ್ಸವಕ್ಕೆ ಏನು ಪ್ರಿಪ್ರೇಷನ್ ತಗೊಳ್ಬೇಕು ಅದನ್ನು ಆರು ತಿಂಗಳು ಮುಂಚಿತವಾಗಿ ಏನೇ ಮಾಡ್ತಾ ಇರ್ತಾರೆ. ಸೊ ನಾನು ನೋಡ್ತಿರೋದಾಗಿಂದ ಇಲ್ಲಿವರೆಗೂ ಯಾವತ್ತೂ ಒಂದು ದಿನನೂ ಕೂಡ ಇಲ್ಲಿ ಏನು ಕೆಲಸ ಆಗಿಲ್ಲ ಅನ್ನೋ ರೀತಿಯಲ್ಲಿ ಇಲ್ಲವೇ ಇಲ್ಲ. ಸೊ ಆ ರೀತಿಯಲ್ಲಿ ಕೆಲಸ ನಡೀತಾನೆ ಇರುತ್ತೆ, ನಡೀತಾನೆ ಇರುತ್ತೆ, ಹೊಸದೇನಾದರೂ ಮಾಡ್ತಾನೆ ಇರ್ತಾರೆ. ನಾವು ನೋಡಿದಂಥ ಕೊಪ್ಪಳದ ಗವಿಸಿದ್ದೇಶ್ವರ ಮಠಕ್ಕೂ ಈಗ ನೋಡುವಂಥ ಗವಿಸಿದ್ದೇಶ್ವರ ಮಠಕ್ಕೂ ಅಜಗಜಾಂತರ ವ್ಯತ್ಯಾಸವಿರುತ್ತೆ. ಆ ರೀತಿಯಲ್ಲಿ ಒಂದು ಒಳ್ಳೆಯ ವಿಚಾರವಂತವಾಗಿರುವಂತಹ ಒಂದು ಗವಿಸಿದ್ದೇಶ್ವರ ಮಠದ ಉನ್ನತ ಒಂದು ರೀತಿಯಲ್ಲಿ ಇವಾಗ ನಾವು ಇದನ್ನ ನೋಡ್ಬೋದು, ಫೈನಲ್ ಲುಕ್ ಅಂತಾನೆ ಹೇಳ್ಬೋದು. ಸೊ ತುಂಬಾನೇ ಪೀಸ್ಫುಲ್ ಆಗಿರುವಂತಹ ಜಾಗವನ್ನ, ಸ್ಥಳವನ್ನ ಇಲ್ಲಿ ಸೃಷ್ಟಿ ಮಾಡಲಾಗಿದೆ. ಈ ಗವಿಸಿದ್ದೇಶ್ವರ ಮಹಾಮಠದ ಒಂದು ಆ ತಲಬಾಗ್ಲು ಅಂತ ಹೇಳಿದ್ರೆ ಮಹಾದ್ವಾರವನ್ನ ನಾವೀಗ ನೋಡ್ತಾ ಇರೋದು. ಸೊ ಇಲ್ಲಿನೂ ಕೂಡ ಕಾಲ್ನಡಿಗೆಯಲ್ಲಿ ಹೋಗೋದಾದ್ರೆ ಹೋಗ್ಬೋದು, ಅಥವಾ ಮೆಟ್ಲನ್ನ ಹಾಕೊಂಡು ಕೂಡ ಹೋಗ್ಬೋದಾಗಿರುತ್ತೆ. ಸೊ ಪಕ್ಕದಲ್ಲಿನೇ ಕೆರೆ ಇದೆ, ಅದೇ ರೀತಿ ಸಭಾ ಮಂಟಪ ಇದೆ. ಅಂದ್ರೆ ಅಮಾವಾಸ್ಯೆ ದಿನ ಅಲ್ಲಿ ಏನು ಫಂಕ್ಷನ್ಸ್ಗಳನ್ನ ನಡೆಸ್ತಾರೋ ಸೊ ಅದು ಕೂಡ ಬೆಟ್ಟದ ಕಡೆ ಅಲ್ಲಿ ಕೆರೆಯ ಪಕ್ಕದಲ್ಲಿನೇ ನಿಮಗೆ ಕಾಣಿಸ್ತಾ ಇದೆ. ಸೊ ಹಾಗೆ ಈ ಮೆಟ್ಟಲುಗಳನ್ನ ಹತ್ತಿ ಬಂದಾದ ನಂತರ ನಮಗೆ ಈ ರೀತಿಯ ಒಂದು ಸೂಪರ್ ಆಗಿರುವಂತಹ ಲೊಕೇಶನ್ ನೋಡ್ತಾ ಇರ್ಬೋದು ನೀವು. ಇದು ಈ ರೀತಿಯ ಒಂದು ಲೈಟಿಂಗ್ಸ್ಗಳನ್ನ ನಾವು ನೋಡ್ತಿದ್ವಿ ಅಂತ ಹೇಳಿ ಹೇಳಿದ್ರೆ ಅಪ್ಪ ಚೆನ್ನಾಗಿದೆ ನೋಡೋ ಪ್ಲೇಸ್. ಈ ಒಂದು ಟೆನ್ಷನ್ನಿನ ಒಂದು ಬ್ಯೂಸಿ ಲೈಫಲ್ಲಿ ಈ ಥರ ಒಂದು ಪೀಸ್ಫುಲ್ ಆಗಿರುವಂತಹ ಜಾಗದಲ್ಲಿ ನಾವು ಒಂದು ಸ್ವಲ್ಪ ಟೈಮ್ನ ಸ್ಪೆಂಡ್ ಮಾಡಿದ್ವಿ ಅಂದರೆ ತುಂಬಾ ಖುಷಿಯಾಗಿರುವಂತಹ ಒಂದು ಫೀಲ್ ನಮಗೆ ಇಲ್ಲಿ ಸಿಗೋದಂತೂ ಖಂಡಿತ. ಆ ರೀತಿ ವಿಚಾರಧಾರೆಗಳು ಬರದೇ ಇರೋದಿಲ್ಲ ನಿಮಗೆ ಈ ವಿಡಿಯೋನ ನೋಡಿದಾದ ನಂತರ. ಸೊ ನಿಮಗೂ ಬಿಡುವಾದಾಗ ಇಲ್ಲಿಗೆ ಬರೋದನ್ನು ಮಾತ್ರ ಮಿಸ್ ಮಾಡಬೇಡಿ. ಇವರು ಶಿವಶಾಂತ ವೀರ ಮಹಾಸ್ವಾಮಿಗಳು. ಅದೇ ರೀತಿ ಶ್ರೀ ಗವಿಮಠ ಮಹಾ ಒಂದು ಸಂಸ್ಥಾನಕ್ಕೆ ಎಂಟು ಸಾವಿರದ ಹಳೆಯ ಇತಿಹಾಸವಿದೆ. ಅದೇ ರೀತಿ ಕೊಪ್ಪಳದ ಶ್ರೀ ಗವಿಸಿದ್ದೇಶ್ವರ ಮಠಕ್ಕೆ ತ್ರಿವಿಧಿ ದಾಸೋಹದ ನಿಧಿ ಅಂತಾನೆ ಕರೀತಾರೆ. ಸೊ ಅನ್ನ, ಅರಿವು, ಜ್ಞಾನದ ಒಂದು ಜಾತ ಇಲ್ಲಿ ನಡೆಯುತ್ತೆ ಅಂತ ಹೇಳ್ಬೋದು. ಸೊ ಇದು ಗರ್ಭಗುಡಿಯ ಔಟ್ಲುಕ್ ನೀವು ಈಗ ನೋಡ್ತಾ ಇರೋದು. ಸೊ ಲೈಟಿಂಗ್ ಅಂತೂ ಸೂಪರ್ ಆಗಿದೆ. ಸೊ ಇಲ್ಲಿ ಅನ್ನಪೂರ್ಣೇಶ್ವರಿಯ ಒಂದು ದ್ವಾರಕ್ಕೆ ಹೋಗೋದಕ್ಕಿಂತ ಬಿಗಿನಿಂಗಲ್ಲಿನೇ ಇರುವಂಥದ್ದು ಇದು ಎಲ್ಲಾನು. ಸೊ ಇದನ್ನ ನೀವು ಆ ನೋಡೋದಾದ್ರೆ ಎಷ್ಟೊಂದು ಅಲ್ಟರ್ನೇ ಒಂದು ಅಲ್ಟ್ರೇಷನ್ ಆಗಿದೆ ಅಂತ ಹೇಳಿದ್ರೆ, ಮುಂಚೆಯಿಂದ ಒಂದು ಹತ್ತರಿಂದ ಹದಿನೈದು ವರ್ಷಗಳ ಹಿಂದೆ ಬಂದಿರುವಂತಹ ಒಂದು ಭಕ್ತರಿಗೂ ಈಗ ಬರುವಂತಹ ಭಕ್ತರಿಗೂ ಅಜಗಜಾಂತರ ವ್ಯತ್ಯಾಸದ ಒಂದು ಮಠ ಇಲ್ಲಿ ನೋಡ್ಬೋದಾಗಿದೆ ಸದ್ಯದಲ್ಲಿ. ಸೊ ಶ್ರೀ ಅಭಿನವ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳು ನಿಮ್ಮ ಮುಂದೆ ಇವಾಗ ಬಂದರು. ಸೊ ಅವರು ಕೂಡ ಕಾರ್ಯನಿರತರಾಗಿರ್ತಾರೆ, ಯಾವಾಗಲೂ ಕೂಡ ರೆಸ್ಟ್ಲೆಸ್ ಅವ್ರದ್ದು ವರ್ಕ್ ಅಂತ ಹೇಳ್ಬೋದು. ನಾವು ಯಾವಾಗ ನೋಡಿದ್ರು ಕೂಡ ನಮಗೆ ನಮಗೆ ಆಶೀರ್ವಾದ ಅವ್ರು ಕೊಡ್ತಾ ಇರ್ತಾರೆ ಅಂತ ಹೇಳಿದ್ರೆ, ಹತ್ತು ಜನರ ಒಂದು ಮಾತುಗಳನ್ನು ಅವರು ಕೇಳಿಸ್ಕೊಳ್ತಾ ಇರ್ತಾರೆ. ಸೊ ಅಷ್ಟು ಬ್ಯೂಸಿಯಲ್ಲಿ ಇದ್ರೂ ಕೂಡ ಯಾವುದಾದ್ರೂ ಒಂದು ಚಿಕ್ಕ ಮಗು ಕಾಣಿಸುತ್ತಂದ್ರೂ ಕೂಡ ಪ್ರೀತಿಯಿಂದ ಅದನ್ನು ಮಾತಾಡಿಸಿ, ಅಕ್ಕರೆಯಿಂದ ಅದನ್ನು ಒಂದು ಎರಡು ನಿಮಿಷನಾದರೂ ಎತ್ಕೊಂಡು ಕೊಡುವಂಥದ್ದು ಅವ್ರಿಗೆ ರೂಢಿ ಇದೆ. ಸೊ ಅದನ್ನು ನಾವು ಕಣ್ ತುಂಬ್ಕೊಳ್ತಾ. ಇವಾಗ ನೀವು ನೋಡ್ತಿರುವಂತಹ ಮೆಟ್ಲುಗಳು ಶ್ರೀ ಅನ್ನಪೂರ್ಣೇಶ್ವರಿ ದೇವಸ್ಥಾನಕ್ಕೆ ಹೋಗುವಂತಹ ಮೆಟ್ಲುಗಳು. ಈ ವಿಡಿಯೋನ ನಿಮಗೆ ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಹಾಗೆ ಇವಾಗ ಇರುವಂಥದ್ದು ಈ ಒಂದು ಪಿಕ್ಚರ್ನ ನೀವೇನು ನೋಡ್ತಾ ಇದ್ದೀರಾ, ಸೊ ಅದೆಲ್ಲನೂ ಶ್ರೀ ಗವಿಸಿದ್ದೇಶ್ವರ ಸಂಗೀತ ವಿದ್ಯಾಪೀಠದ ಒಂದು ಔಟರ್ ಲುಕ್ನ ನೀವು ನೋಡಿದ್ರಿ. ಸೊ ನಾವು ಒಳಗಡೆ ಒಂದು ಲುಕ್ಕನ್ನು ನೋಡಿದ್ವಿ ಅಂತ ಹೇಳಿದ್ರೆ, ಸೊ ಸಂಗೀತ ಒಂದು ಶಿಕ್ಷಣಕ್ಕೆ ಬೇಕಾದಂತಹ ಎಲ್ಲ ಒಂದು ಮಟೀರಿಯಲ್ಸ್ಗಳನ್ನು ಇಲ್ಲಿ ಅರೇಂಜ್ ಮಾಡಿದ್ದಾರೆ. ಸೊ ಅದರದ್ದು ಕೂಡ ಔಟ್ಲುಕ್ಕನ್ನು ನಾವು ಈ ಒಂದು ಮಠವನ್ನು ನಾವು ಈಗ ಲೈಟಿಂಗ್ಸಲ್ಲಿ ಈ ಥರ ಕಾಣಿಸ್ತಾ ಇದೆ ಕಲರ್ಫುಲ್ ಆಗಿ.
ಹಾಗೆ.
ಹಾಗೆ ನೀವು ದಿನದ ಒಂದು ದಿನ ಅಂದರೆ ಲೈಟ್ ಇಲ್ದೇನೂ ಕೂಡ ಈ ಮಠವನ್ನು ನೋಡಿದ್ರೆ ಈ ಹಸಿರು ಸಿರಿಯಲಿ ಮನಸ್ಸು ಮೆರೆಯಲಿ ನವಿಲೇ ಅಂತ ಹೇಳ್ಬೋದು. ಸೊ ಆ ಥರ ಒಂದು ಲುಕ್ ನಮಗೆ ಕಾಣಿಸುತ್ತೆ. ನೀವು ಜಾತ್ರಾ ಮಹೋತ್ಸವದ ಕುರಿತು ಇನ್ನೂ ಹೆಚ್ಚಿನ ಹೆಚ್ಚಿನ ಒಂದು ಮಾಹಿತಿಯನ್ನು ಕಲೆಕ್ಟ್ ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ ನಮ್ಮ ಚಾನಲ್ನ ಎಲ್ಲ ವೀಡಿಯೋಸ್ಗಳನ್ನು, ಪ್ರತಿದಿನದ ವೀಡಿಯೋಸ್ಗಳನ್ನು ನಾವು ಅಪ್ಲೋಡ್ ಮಾಡ್ತಾ ಹೋಗ್ತೀವಿ. ಸೊ ನೀವು ನಮ್ಮ ಈ ವಿಡಿಯೋಸ್ಗಳನ್ನು ನೋಡ್ತಾ ಹೋಗಿ, ಹಾಗೆ ಸಪೋರ್ಟ್ ಮಾಡ್ತಾ ಹೋಗಿ ಅಂತ ನಾವು ಕೇಳ್ಕೊಳ್ಳೋದಾ. Thank you for watching our video.